ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಕಡಿಮೆ ಬಳಕೆಯಲ್ಲಿರುವ ಅಕ್ಷರ ಯಾವುದು? A Z, B X, C S, D Q. ಉತ್ತರ ಎ ಜೆಡ್. ಎರಡನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲು ಯಾವ ದೇಶದಲ್ಲಿ ಆಯುರ್ವೇದ ಔಷಧಿ ಕಾಣಿಸಿಕೊಂಡಿತು? A Bharat, B China, C Sri Lanka, D Japan. ಉತ್ತರ ಎ ಭಾರತ. ಮೂರನೆಯ ಪ್ರಶ್ನೆ, ಯಾವ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? ಎ ಕಿತ್ತಾಳೆ, B apple, C strawberry, D ಮಾವು. ಉತ್ತರ ಎ ಕಿತ್ತಾಳೆ. ಕಿತ್ತಾಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆಮ್ಲ, ಹಾಲಿನಲ್ಲಿರುವ ಪ್ರೋಟೀನ್, ಹಾಲು ಮತ್ತು ಕಿತ್ತಾಳೆ ರಸವನ್ನು ಬೆರೆಸಿ ಸೇವಿಸಿದರೆ ಉಬ್ಬರ, ಉಬ್ಬಸ, ಅಜೀರ್ಣ, ಅತಿಸಾರ ಅಥವಾ ಕಿಬ್ಬೊಟ್ಟೆಯ ನೋವಿನಂತಹ ರೋಗ ಲಕ್ಷಣಗಳಿಗೆ ಕಾರಣವಾಗುತ್ತದೆ. ನಾಲ್ಕನೆಯ ಪ್ರಶ್ನೆ, ಯಾವ ಪ್ರಕೃತಿಯನ್ನು ದೇವರ ಮೊದಲ ದೇವಾಲಯ ಎಂದು ಕರೆಯಲಾಗುತ್ತದೆ? ಎ ಅರಣ್ಯಗಳು, ಬಿ ಪರ್ವತಗಳು, ಸಿ ಸಮುದ್ರಗಳು, ಡಿ ಗುಹೆಗಳು. ಉತ್ತರ ಎ ಅರಣ್ಯಗಳು. ಅರಣ್ಯಗಳು ಪ್ರಕೃತಿಯನ್ನು ದೇವರ ಮೊದಲ ದೇವಾಲಯ ಎಂದು ಕರೆಯಲಾಗುತ್ತದೆ. ಐದನೆಯ ಪ್ರಶ್ನೆ, ಐದು ನಿಮಿಷಗಳಲ್ಲಿ ಎಷ್ಟು ಸೆಕೆಂಡ್ಗಳಿವೆ? ಎ ನೂರ ಇಪ್ಪತ್ತು ಸೆಕೆಂಡ್ಗಳು, ಬಿ ಎರಡುನೂರ ನಲವತ್ತು ಸೆಕೆಂಡ್ಗಳು, ಸಿ ನೂರ ಎಂಬತ್ತು ಸೆಕೆಂಡ್ಗಳು, ಡಿ ಮುನ್ನೂರು ಸೆಕೆಂಡ್ಗಳು. ಉತ್ತರ ಡಿ ಮುನ್ನೂರು ಸೆಕೆಂಡ್ಗಳು. ಐದು ನಿಮಿಷಗಳಲ್ಲಿ ಮುನ್ನೂರು ಸೆಕೆಂಡ್ಗಳಿವೆ. ಆರನೆಯ ಪ್ರಶ್ನೆ, ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? A Padma, B Gomti, C Parvati, D Bhairavi. ಉತ್ತರ ಎ ಪದ್ಮ. ಏಳನೆಯ ಪ್ರಶ್ನೆ, ಯಾವ ಪ್ರಾಣಿಯು ಆರು ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲದು? ಎ ಚೇಳು, ಬಿ ಕಪ್ಪೆ, ಸಿ ಕೊಕ್ಕರೆ, ಡಿ ಹಾವು. ಉತ್ತರ ಎ ಚೇಳು. ಎಂಟನೆಯ ಪ್ರಶ್ನೆ, ಗರ್ಭಿಣಿ ಮಗು ಎಷ್ಟು ತಿಂಗಳು ಬೆರಳಚ್ಚುಗಳನ್ನು ಅಭಿವೃದ್ಧಿಪಡಿಸುತ್ತದೆ? ಎ ಮೂರು ತಿಂಗಳು, ಬಿ ಆರು ತಿಂಗಳಲ್ಲಿ, ಸಿ ಐದು ತಿಂಗಳಲ್ಲಿ, ಡಿ ಎಂಟು ತಿಂಗಳಲ್ಲಿ. ಉತ್ತರ ಬಿ ಆರು ತಿಂಗಳಲ್ಲಿ. ಒಂಬತ್ತನೆಯ ಪ್ರಶ್ನೆ, ತಮಿಳುನಾಡಿನ ಪ್ರಸಿದ್ಧ ಪಳನಿ ಮುರುಗನ್ ದೇವಸ್ಥಾನ ಯಾವ ಜಿಲ್ಲೆಯಲ್ಲಿದೆ? A Coimbatore, B Dindigul, C Tiruppur, D Tiruchi.
ಉತ್ತರ ಬಿ ದಿಂಡಿಗಲ್. ಹತ್ತನೆಯ ಪ್ರಶ್ನೆ, ಮಧುಮೇಹವನ್ನು ಗುಣಪಡಿಸಲು ಯಾವ ಪ್ರಾಣಿಯಿಂದ ಔಷಧವನ್ನು ತಯಾರಿಸಲಾಗುತ್ತದೆ? ಎ ಮಂಕಿ, ಬಿ ಹಂದಿ, ಸಿ ಒಂಟೆ, ಡಿ ಆನೆ. ಉತ್ತರ ಬಿ ಹಂದಿ. ಹನ್ನೊಂದನೆಯ ಪ್ರಶ್ನೆ, ವಿಶ್ವದ ಎಪ್ಪತ್ತೈದು ಪರ್ಸೆಂಟ್ ಧ್ವಜಗಳಲ್ಲಿ ಯಾವ ಬಣ್ಣ ಕಂಡುಬರುತ್ತದೆ? ಎ ಹಸಿರು, ಬಿ ಕೆಂಪು, ಸಿ ನೀಲಿ, ಡಿ ಬಿಳಿ. ಉತ್ತರ ಬಿ ಕೆಂಪು. ಹನ್ನೆರಡನೇ ಪ್ರಶ್ನೆ, ರಕ್ತದಾನಕ್ಕೆ ಕನಿಷ್ಠ ವಯಸ್ಸಿನ ಮಿತಿ ಎಷ್ಟು? ಎ ಹದಿನಾರು, ಬಿ ಹದಿನೇಳು, ಸಿ ಇಪ್ಪತ್ತು, ಡಿ ಹದಿನೆಂಟು. ಉತ್ತರ ಬಿ ಹದಿನೇಳು. ಸಾಮಾನ್ಯ ರಕ್ತದಾನ ಮಾಡಲು ನೀವು ಕನಿಷ್ಠ ಹದಿನೇಳು ವಯಸ್ಸನ್ನು ಹೊಂದಿರಬೇಕು. ಹದಿಮೂರನೆಯ ಪ್ರಶ್ನೆ, ನಮ್ಮ ದೇಹದಲ್ಲಿ ಸ್ನಾಯುಗಳ ರಚನೆಗೆ ಏನು ಬೇಕು? ಎ ಪ್ರೋಟೀನ್, ಬಿ ಕೊಬ್ಬು, ಸಿ ನೀರು, ಡಿ ಕಾರ್ಬೋಹೈಡ್ರೇಟ್. ಉತ್ತರ ಎ ಪ್ರೋಟೀನ್. ಹದಿನಾಲ್ಕನೆಯ ಪ್ರಶ್ನೆ, ಯಾವ ದೇಶಗಳಲ್ಲಿ ಹೆದ್ದಾರಿಯಲ್ಲಿ ಡೀಸೆಲ್ ಅಥವಾ ಪೆಟ್ರೋಲ್ ಇಂಧನ ಖಾಲಿಯಾಗುವುದು ಕಾನೂನು ಬಾಹಿರವಾಗಿದೆ? A Italy, B Germany, C Dubai, D France. ಉತ್ತರ ಬಿ ಜರ್ಮನಿ. ಹದಿನೈದನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಜನರು ಮರಗಳ ಮೇಲೆ ವಾಸಿಸುತ್ತಾರೆ? A Bharat, B Japan, C China, D Indonesia. ಉತ್ತರ ಡಿ ಇಂಡೋನೇಷ್ಯಾ. ಹದಿನಾರನೆಯ ಪ್ರಶ್ನೆ, ಯಾವ ದೇಶದ ಹಾಸ್ಟೆಲ್ ಒಂದು ದಿನ ತಂಗಲು ಕೇವಲ ಒಂದು ಡಾಲರನ್ನು ವಿಧಿಸುತ್ತದೆ? A Singapore, B Japan, C New Zealand, D Canada. ಉತ್ತರ ಬಿ ಜಪಾನ್. ಜಪಾನ್ ದೇಶದ ಹಾಸ್ಟೆಲ್ ಒಂದು ದಿನ ತಂಗಲು ಕೇವಲ ಒಂದು ಡಾಲರನ್ನು ವಿಧಿಸುತ್ತಾರೆ. ಹದಿನೇಳನೆಯ ಪ್ರಶ್ನೆ, ಗಾಜನ್ನು ಕತ್ತರಿಸಲು ಯಾವ ವಜ್ರವನ್ನು ಬಳಸಲಾಗುತ್ತದೆ? ಎ ಕಪ್ಪು ವಜ್ರ, ಬಿ ಬ್ಲೂ ಡೈಮಂಡ್, ಸಿ ಬಿಳಿ ವಜ್ರ, ಡಿ ಎಲ್ಲವೂ. ಉತ್ತರ ಎ ಕಪ್ಪು ವಜ್ರ. ಗಾಜನ್ನು ಕತ್ತರಿಸಲು ಕಪ್ಪು ವಜ್ರಗಳನ್ನು ಬಳಸಲಾಗುತ್ತದೆ, ಏಕೆಂದರೆ ಕಪ್ಪು ವಜ್ರವು ಕಠಿಣ ವಸ್ತುವಾಗಿದೆ. ಹದಿನೆಂಟನೆಯ ಪ್ರಶ್ನೆ, ಟೊಮೆಟೊದಲ್ಲಿ ನೀರಿನ ಶೇಕಡಾವಾರು ಎಷ್ಟು? ಎ ಐವತ್ತು ಪರ್ಸೆಂಟ್, ಬಿ ಎಪ್ಪತ್ತಾರು ಪರ್ಸೆಂಟ್, ಸಿ ಎಂಬತ್ತೈದು ಪರ್ಸೆಂಟ್, ಡಿ ತೊಂಬತ್ತೈದು ಪರ್ಸೆಂಟ್.
ಉತ್ತರ ಡಿ ತೊಂಬತ್ತೈದು ಪರ್ಸೆಂಟ್. ಟೊಮೆಟೊಗಳು ಸುಮಾರು ತೊಂಬತ್ತೈದು ಪರ್ಸೆಂಟ್ ನೀರಿನಿಂದ ಮಾಡಲ್ಪಟ್ಟಿದೆ. ಟೊಮೆಟೊ ವಿಟಮಿನ್ ಎ ಉತ್ತಮ ಮೂಲವಾಗಿದೆ. ಇದು ಚರ್ಮ, ಕಣ್ಣುಗಳು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಆರೋಗ್ಯವಾಗಿಡಲು ಮುಖ್ಯವಾಗಿದೆ. ಹತ್ತೊಂಬತ್ತನೇ ಪ್ರಶ್ನೆ, ಒಂದು ವಿಮಾನದಲ್ಲಿ ಎಷ್ಟು ಇಂಜಿನ್ಗಳಿವೆ? ಎ ನಾಲ್ಕು, ಬಿ ಆರು, ಸಿ ಎಂಟು, ಡಿ ಹತ್ತು. ಉತ್ತರ ಎ ನಾಲ್ಕು. ಒಂದು ವಿಮಾನದಲ್ಲಿ ನಾಲ್ಕು ಇಂಜಿನ್ಗಳಿವೆ. ಇಪ್ಪತ್ತನೆಯ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯು ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡುತ್ತಾನೆ? ಎ ಆರು ಬಾರಿ, ಬಿ ಐದು ಬಾರಿ, ಸಿ ನಾಲ್ಕು ಬಾರಿ, ಡಿ ಮೂರು ಬಾರಿ. ಉತ್ತರ ಎ ಆರು ಬಾರಿ. ಆರೋಗ್ಯವಂತ ವ್ಯಕ್ತಿಯು ದಿನಕ್ಕೆ ಆರು ಬಾರಿ ಮೂತ್ರ ವಿಸರ್ಜನೆ ಮಾಡುತ್ತಾನೆ. ನೀವು ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜಿಸುತ್ತೀರಿ ಎಂಬುದು ನಿಮ್ಮ ನೀರಿನ ಸೇವನೆ ಆಧಾರದ ಮೇಲೆ ಅವಲಂಬಿತವಾಗಿರುತ್ತದೆ. ಇಪ್ಪತ್ತೊಂದನೆಯ ಪ್ರಶ್ನೆ, ಮಾನವರಲ್ಲಿ ಆಗಾಗ ಅನಿಲ ಅಥವಾ ಹೂಸು ಹೊರಗೆ ಹಾಕಲು ಕಾರಣವೇನು? ಎ ಗುದನಾಳದ ಹುಣ್ಣು, ಬಿ ಉಸಿರಾಟದ ಪ್ರದೇಶದ ಸೋಂಕು, ಸಿ ಯಕೃತ್ತಿನ ಹಾನಿ, ಡಿ ಪಿತ್ತಗಲ್ಲುಗಳು. ಉತ್ತರ ಮೇಲಿನ ಎಲ್ಲವೂ. ಅತಿಯಾಗಿ ಪದೇ ಪದೇ ಗ್ಯಾಸ್ ಬಿಡುಗಡೆಯಾಗುವುದು, ಗುದನಾಳದ ಹುಣ್ಣು, ಉಸಿರಾಟ ಪ್ರದೇಶದ ಸೋಂಕು, ಯಕೃತ್ತಿನ ಹಾನಿ ಪಿತ್ತಗಲ್ಲುಗಳಿಗೆ ಕಾರಣವಾಗಿದೆ. ಇಪ್ಪತ್ತೆರಡನೇ ಪ್ರಶ್ನೆ, ಪ್ರಾಚೀನ ಶಿಲಾಯುಗದ ಮಾನವನು ಸಾಕಿದ ಮೊದಲ ಪ್ರಾಣಿ ಯಾವುದು? ಎ ಮೇಕೆ, ಬಿ ಹಂದಿ, ಸಿ ಆನೆ, ಡಿ ನಾಯಿ. ಉತ್ತರ ಡಿ ನಾಯಿ. ಇಪ್ಪತ್ಮೂರನೇ ಪ್ರಶ್ನೆ, ಕುಷ್ಠರೋಗಕ್ಕೆ ಇನ್ನೊಂದು ಹೆಸರೇನು? A rabies, B Hansen's, C Behcet's, D tetanus. ಉತ್ತರ ಬಿ ಹ್ಯಾನ್ಸನ್ಸ್ ಕಾಯಿಲೆ. ಕುಷ್ಠರೋಗಕ್ಕೆ ಇನ್ನೊಂದು ಹೆಸರು ಹ್ಯಾನ್ಸನ್ಸ್ ಕಾಯಿಲೆ. ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸೋಂಕು. ಇಪ್ಪತ್ನಾಲ್ಕನೇ ಪ್ರಶ್ನೆ, ರೋಗವಿಲ್ಲದೆ ಹೆಚ್ಚು ಕಾಲ ಬದುಕಲು ನಮಗೆ ಸಹಾಯ ಮಾಡುವ ಸೂಪರ್ ಫುಡ್ ಯಾವುದು? ಎ ಪಾಪ್ಕಾರ್ನ್, ಬಿ ಬಿಸ್ಕೆಟ್ಗಳು, ಸಿ ಎಗ್ ಬನ್ಸ್, ಡಿ ನೆಲಗಡಲೆ. ಉತ್ತರ ಡಿ ನೆಲಗಡಲೆ. ನೆಲಗಡಲೆಯಲ್ಲಿ ಕೊಬ್ಬಿನ ಅಂಶ, ಫೈಬರ್, ಪೊಟ್ಯಾಸಿಯಂ, ರಂಜಕ, ವಿಟಮಿನ್ ಬಿ, ಮೆಗ್ನೀಸಿಯಂ ಇತ್ಯಾದಿ ಪೋಷಕಾಂಶಗಳು ಭರಿತವಾಗಿದೆ, ಭರಪೂರವಾಗಿದೆ. ರೋಗವಿಲ್ಲದೆ ಹೆಚ್ಚು ಕಾಲ ಬದುಕಲು ನಮಗೆ ಸಹಾಯ ಮಾಡುವ ಸೂಪರ್ ಫುಡ್ ಅಂದರೆ ನೆಲಗಡಲೆ ಆಗಿದೆ.